ಮದುವೆ ಆಗ್ಬೇಕಂತ ಹೇಳಿ ನಾವು ಬೇಡ್ಕೊಂಡಾಗ ಕೇವಲ ಒಂದು ನಲವತ್ತೆಂಟು ದಿವಸದಲ್ಲಿ ಪೂರೈಸಿದಂಥ ದೇವರು ಇದು.
ನೀ ಏನು ಅಂತ ಕೇಳಿದ್ರೆ ನಾ ಇದನ್ನು ಮುರ್ಕೊಂಡು ಹೋಗ್ತೀನಿ.
ಮನುಷ್ಯನಲ್ಲಿ ತಲೆ ಕೂದಲು, ಕೈಯುಗುರು, ಅವರ ಬಟ್ಟೆ, ಅವರ ಕಾಲಿನ ಪಾದದ ಧೂಳು ಇದೆಲ್ಲ ಸೇರಿ ಮಾಟ ಮಾಡ್ತದೆ.
ನಮ್ಮಲ್ಲಿ ಬಾಕ್ಲ ಬಬ್ಬರಿಯ ಅಂತ ಇದೆ. ಅದೇನಿದ್ರು ಒಂದು ಅರ್ಧ ಗಂಟೆ ಒಳಗಡೆನೆ ಆ ಕೆಲಸವನ್ನು ಪೂರೈಸಿ ವಾಪಸ್ ಮತ್ತೆ ದೇವಸ್ಥಾನಕ್ಕೆ ಬರಬೇಕು.
ಮದುವೆ ಆಗದಿತ್ತಿ ಆಗಿದೆ ನೆಕ್ಸ್ಟ್ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ಮದುವೆ ಆಗಿದೆ ಅಂತ ಯಾವ್ದಾದ್ರು ಉದಾಹರಣೆಗಳಿದಾವ?
ತುಂಬ ಇದ್ದಾವೆ. ಮನೆ ಇಲ್ಲೇ ಒಂದು ಕೊಳವಳ್ಳಿ ಅಂತ ಹೇಳಿ ಅಲ್ಲಿ ಆ ಎಮ್ಮಗೆ ಮದುವೆ ಆಗಿದೆ ಸುಮಾರು ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೆರಡು ವರ್ಷ ಆಗಿತ್ತು. ಈ ಸನ್ನಿಧಾನಕ್ಕೆ ಬಂದು ಇಲ್ಲಿ ಈ ಸನ್ನಿಧಾನಕ್ಕೆ ಬಂದು ಪ್ರಾರ್ಥನೆ ಇಟ್ಟು ಹೋಗಿದ್ರು. ಯಾವ ಭಟ್ರುಗಳು ಅವಳಿಗೆ ಮೂಲ ನಕ್ಷತ್ರ, ಅವಳಿಗೆ ಮದುವೆ ಆಗಲ್ಲ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ದಾರೆ. ಆದರೆ ಈ ಸನ್ನಿಧಾನಕ್ಕೆ ಬಂದು ಅವ್ರಿಗೆ ಬರ್ತಾರೆ. ನಾ ನನ್ನ ಸ ಈ ಒಂದು ಸನ್ನಿಧಾನದಲ್ಲಿ ಒಂದು ಪ್ರಾರ್ಥನೆ ಇಟ್ಟಾಗ ಆ ತಾಯಿಯಿಂದ ಅವಳು ಒಳ್ಳೆಯ ಒಂದು ಸೆಟಲ್ಮೆಂಟ್ ಆಗಿ ರಿಪ್ಪನ್ಪೇಟೆ ಒಳಗೆ ಮದುವೆ ಆಗಿದೆ, ಈಗ ಒಂದು ಮಗುನೂ ಆಗಿದೆ. ಅವರು ಈ ಸನ್ನಿಧಾನಕ್ಕೆ ಬರ್ತಾರೆ. ಮೊನ್ನೆ ನನಗೆ ಕೇಳಿದ್ರು, ಒಳ್ಳೆ ಇದಾಗಿಬಿಟ್ಟಿದೆ. ನೆಕ್ಸ್ಟು ಇಲ್ಲೇ ಒಂದು ಮತ್ತೊಂದು ಎ ಕೆ ಕಾಲೋನಿ ಒಂದು ಆ ಒಂದು ಹುಡುಗಿ, ಅವಳಿಗೂ ಅಷ್ಟೇ ಪಾಪ ಎಲ್ಲೂ ಇಲ್ಲದೆ ನಾನು ಹೇಳಿದೆ, ದೇವಿಯಲ್ಲಿ ಒಂದು ಪ್ರಾರ್ಥನೆ ಇಡು, ನೀನು ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೋ, ಹಿಂಗೊಂದು ಹೂವಿನ ಪೂಜೆ ಕೊಡ್ತೀನಿ, ನನ್ನ ಕೈಲಾದಷ್ಟು ನೀನು ಬಡವಿ, ಹಾಗಿರುವಾಗ ಆ ತಾಯಿ ಒಂದು ಮೊದಲು ದುಮ್ತಿ ಅಂತ ಪ್ರಾರ್ಥನೆ ಮಾಡ್ಕ, ನಿನಗೆ ನಲವತ್ತೆಂಟು ದಿವಸದೊಳಗಡೆ ಇದಾಗುತ್ತೆ ಅಂತ ದೇವಿ ಅವಳಿಗೆ ವಾಡಿಕೆ ಕೊಟ್ಟಿದ್ಲಂತೆ ದರ್ಶನ ಬಂದಾಗ. ಆ ಸಂದರ್ಭದಲ್ಲಿ ಈಗ ಆ ಎಮ್ಮಗೆ ಮದುವೆ ಸೆಟಲ್ಮೆಂಟ್ ಆಗಿದೆ.
ಮದುವೆ ಆಗ್ಬೇಕಂತೇಳಿ ನಾವು ಬೇಡ್ಕೊಂಡಾಗ ಅದು ಕೇವಲ ಒಂದು ನಲವತ್ತೆಂಟು ದಿವಸದಲ್ಲಿ ಪೂರೈಸಿದ್ದಂಥ ದೇವರು ಇದು. ಇಲ್ಲಿ ಒಳ್ಳೆಯ ಇದಿದೆ, ಯಾಕಂದರೆ ಮದುವೆ ಆಗದಿದ್ದವರಿಗೆ ಮದುವೆ ಇಲ್ಲಿ ಬಂದು ಹರಕೆ ಹೊತ್ಕೊಂಡು ಹೋದರೆ ಅದು ಮದುವೆ ಆಗುತ್ತೆ. ಆಮೇಲೆ ಮಕ್ ಮಕ್ಕಳಿಲ್ಲ ಅಂತ ಹೇಳಿ ಯಾರು ಹರಕೆ ಹೊತ್ತರೆ ಇಲ್ಲಿ ಮಕ್ಕಳಾಗುತ್ತೆ. ಅಂದರೆ ಇಲ್ಲಿ ಇದೇನೆಂದರೆ ಈ ದೇವಸ್ಥಾನ ಹಳೇದಾದರೂ ಇದು ನಾಲ್ಕು ದೇವರುಗಳು ಒಟ್ಟಿಗೆ ಬಂದಂಥ ದೇವರಿದು. ಇಲ್ಲಿ ಮಾರಿ, ಪಂಜುರಳ್ಳಿ ಮತ್ತು ಕಲ್ಕುಟ್ಕ ಇರುವಂಥ ದೇವಸ್ಥಾನ ಇದು.
ಸರ್, ಈಗ ಇಲ್ಲಿ Shirooru Marikamba ದೇವಸ್ಥಾನದಲ್ಲಿ ಯಾವ್ಯಾವ ವಿಷಯಗಳಿಗೆ ಪರಿಹಾರ ಸಿಗುತ್ತೆ? ನಿಮ್ಮ ಜೀವನದಲ್ಲಿ ಆ ಥರದ್ದು ಏನಾದ್ರು ನಡೆದಿದೆಯಾ ಸರ್?
ನನ್ನ ತಂಗಿ ಒಬ್ಬಳು ನೆಂಟರ ಮನೆಗೆ ಹೋಗಿದ್ಲು. ಅವಳು ನೋಡಲಿಕ್ಕೆ ಭಾರಿ ಚಂದ ಇದ್ಲು, ಮದುವೆ ಏಜಿಗೆ ಬಂದಿದ್ಲು. ಅಲ್ಲಿ ಹೋದಾಗ ಒಂದು ಹೀನ ಜಾತಿ ದೈವ ಅವಳಿಗೆ ಅವಳ ಮೇಲೆ ಇದು ಆಳ್ಕೆ ಆಗಿದ್ಲು ಆಗಿತ್ತು. ಆದಾಗ ಅದು ಆವತ್ತು ಹುಣ್ಣಿಮೆ, ನಮ್ಮಲ್ಲಿ ದೇವರು ದರ್ಶನ ಬಂದಿರಲಿಲ್ಲ. ಇಲ್ಲೇ ನಮ್ಮ ದುರ್ಗಾ ಪರಮೇಶ್ವರಿ, ಅಲ್ಲಿ ಅಮ್ಮನವರು ಬಂದಿತ್ತು. ಅಮ್ಮನವರು ಬಂದಾಗ ಅಲ್ಲಿ ಹೋಗಿ ನನ್ನ ತಂಗಿನ ಕರ್ಕೊಂಡು ಹೋದ್ರು. ಅದು ಮೈ ಮೇಲೆ, ನನ್ನ ತಂಗಿಯ ಮೈ ಮೇಲೆ ಆಳ್ಕೆ ಆಗಿ ನಿನ್ನ ಮುರ್ಕೊಂಡೇ ಹೋಗ್ತೀನಿ, ನೀನು ನನಗೆ ಬೇಕು ಅಂತೇಳಿ ಹೇಳ್ತಾ ಇತ್ತು. ಆವಾಗ ಅಮ್ಮನವ್ರ ಹತ್ರ ಅದು ಹೀನ ಜಾತಿ ದೈವ ಆದ್ದರಿಂದ ಅದು ಏನೂ ಮಾಡಲಿಕ್ಕೆ ಆಗಲಿಲ್ಲ ಅಮ್ಮನವರಿಗೆ. ನನ್ನ ತಂಗಿ ಹತ್ರನೇ ಸರಿ ಮಾಡಿಸಿ ಅಂತೇಳಿ ಅದು ವಾಡಿಕೆಗೆ ಕೊಡ್ತು. ತಿರ್ಗಾ ಮರುದಿನ ಸಂಜೆ ನನ್ನ ತಂಗಿ ಮನೆ ಕರ್ಕೊಬಂದರೆ ಪುನಃ ಏನು ಆಗ್ತಿತ್ತೋ ಅದೇ ಥರ ಶುರು ಆಗ್ತಿತ್ತು. ನಾನು ನಿನ್ನ ಮುರ್ಕೊಂಡೇ ಹೋಗ್ತೀನಿ, ನೀನು ನನಗೆ ಬೇಕು ಅಂತ ಹೇಳೋದು ಬಿಟ್ಟರೆ ಮತ್ತು ಬೇರೆ ಮಾತು ಇರಲಿಲ್ಲ. ಆ ಉದ್ದೇಶ ತಿರ್ಗಾ ಮರುದಿನ ನಮ್ಮ ಮಾರಿ ಗಣ ಬರ್ಸ್ಕೊಂಡು ನಮ್ಮ ಮನೇಲೆಯ ಏನು ಹೀಗಾಗಿದೆ ಅಂತೇಳಿ ಕತೆ ಹೇಳಿದಾಗ ನಾನು ಅದನ್ನು ಗೆರೆ ಹಾಕಿ ನಿಲ್ಲಿಸ್ತೀನಿ, ಸರಿ ಮಾಡ್ತೀನಿ ಅಂಥೇಳಿ, ಅದು ನೀನು ಉಂಟಾಗೋ ಇದ್ರ ಮೇಲೆ ಅಂತ ಹೇಳಿದಾಗ ಅದು ಪ್ರತ್ಯಕ್ಷ ಆಯಿತು. ಅದ್ರ ಮೇಲೆ ಅದ್ರ ಮೇಲೆ ಪ್ರತ್ಯಕ್ಷ ಆದರೂ ನೀ ಏನು ಅಂತ ಕೇಳಿದ್ರೆ ನಾ ಇದನ್ನು ಮುರ್ಕೊಂಡು ಹೋಗ್ತೀನಿ ಅಂತೇಳಿ ಹೇಳೋದು ಬಿಟ್ಟರೆ ಬೇರೆ ಮಾತಿರಲ್ಲ. ಆದರೆ ನಮ್ಮ ದೇವರು ಅದನ್ನು ಗೆರೆ ಹಾಕಿ ನಿಲ್ಲಿಸಿಬಿಡ್ತು. ನಿಲ್ಲಿಸಿ ನಿಂಗೆ ಏನು ಬೇಕು ಅಂತ ಕೇಳ್ತು. ಕೇಳಿದಾಗ ನನಗೆ ಭೋಗ ಬೇಕು ಅಂತು. ಅವಾಗ ಅದರ ಕೈಯನ್ನೇ ಕಡಿದು ತಗ ಭೋಗ ಅಂತೇಳಿ ಹಿಡಿದಿತ್ತು ನಮ್ಮಲ್ಲಿ ದೇವರು ಮಾರಿಯಮ್ಮ. ಆದರೆ ಟೀಕಪ್ಪನ ಮೇಲೆ ದರ್ಶನ ಆಗಿ ಹೇಳಿದಾಗ ಭೋಗ ತಗೊಂಡು ಅದನ್ನು ಹಿಡಿದು ಕಾಯಿಯಲ್ಲಿ ತುಂಬಿ ಕೊಡ್ತು. ತಗೊಂಡೋಗಿ ಎಲ್ಲಾದರೂ ಒಂದು ತಾರಿ ಮರದ ಕೆಳಗೆ ತಲೆ ಕೆಳಗೆ ಮಾಡಿ ಹುಗಿರಿ ಅಂಥೇಳಿ ಆ ಕೆಲಸ ನಾವು ಮಾಡಿದ್ವಿ. ಆ ಕಾಯಿ ತೊಗೊಂಡೋಗಿ ಸ್ವಲ್ಪ ದೂರದಲ್ಲಿ ಒಂದು ತಾರಿ ಮರದ ಅಡಿ ಹುಗಿದು ಬಂದ್ವಿ. ಆವತ್ತಿನಿಂದ ನನ್ನ ತಂಗಿಗೆ ಯಾವ ಪ್ರಾಬ್ಲಮ್ಮು ಇಲ್ಲ. ಇದು ಫಸ್ಟ್ ನನಗೆ ಗೊತ್ತಿರೋಂಗೆ ಘಟನೆ ನಡೆದಿದ್ದು.
ಈ ಮಾಟ ಕೃತಿಮೆಗಳು ಮಾಡ್ತಾರೆ ಅಥವಾ ತೊಂದರೆಗಳಾದಾಗ ಇಲ್ಲಿ ಬಂದು ಕೇಳಿದ್ರೆ ಅದಕ್ಕೆ ಪರಿಹಾರ ಸಿಗತ್ತಾ ಹೇಗೆ? ಯಾವ ದೈವದಲ್ಲಿ ಪರಿಹಾರ ಸಿಗತ್ತೆ ಇಲ್ಲಿ?
ಅದು ಇಲ್ಲಿ ಬಂದು ಕೇಳಿದಾಗ ತುಂಬ ಕಡೆ ಎಲ್ಲ ಅಂಥವೆಲ್ಲ ನಡೆದಿದ್ದಾವೆ. ಈ ಕೇರಳ ಮಂತ್ರ, ಆ ಮಂತ್ರ, ಈ ಮಂತ್ರ, ಕೆಲ ಸಂಸಾರನೇ ಹಾಳು ಮಾಡುವಂಥವ್ರು ಇದ್ದಾರೆ. ಹಿಂದಿದ್ದರು, ಈಗ ಒಂದು ಸ್ವಲ್ಪ ಕಡಿಮೆ ಇದೆ. ಬಟ್ ಇಲ್ಲಿ ಬಂದಾಗ ಇಲ್ಲಿ ಆ ತಾಯಿ marikamba ಯಾವ ಕಾರಣಕ್ಕೂ ಹೊರಭಾಗದಲ್ಲಿ ಹೋಗಲ್ಲ, ಹೋಗೋದೇ ಪಂಜುರ್ಲಿ ಅನ್ನುವಂಥ. ಅದರಲ್ಲಿ ಈ ಅಮ್ಮ ಏನು ಒಂದು ವಾಡಿಕೆ ಕೊಟ್ಟು ಇಂತಿಂಥದ್ದು ಮಾಡುವಂತ ಹೇಳಿದ್ರೆ ಮಾತ್ರ ಹೊರ ಹೊರಭಾಗದಲ್ಲಿ ಹೋಗಿ ಆ ನಡೆದಂಥ ಒಂದು ಘಟನೆಯನ್ನು ಅದನ್ನು ಹುಡುಕಿ ಅದಕ್ಕೆಲ್ಲ ಪರಿಹಾರವನ್ನು ಮಾಡಿ ಭಾರಿ ಪರಿಹಾರ ಮಾಡಿದ್ದಾರೆ. ಅದು ಮಾಟ ಅಂದರೆ ಮನುಷ್ಯನಲ್ಲಿ ತಲೆ ಕೂದಲು ಮತ್ತು ಕೈಯುಗುರು, ಅವರ ಬಟ್ಟೆ, ಅವರ ಕಾಲಿನ ಪಾದದ ಧೂಳು ಇದೆಲ್ಲ ಸೇರಿ ಮಾಟ ಮಾಡ್ತದೆ. ಕೃತಿಮೆ ಅಂದ್ಬಿಟ್ಟರೆ ಬಂಗಾರ ಬೆಳ್ಳಿ ಹಾಕದೆ ಕೃತಿಮೆ ಮಾಡಲಿಕ್ಕೆ ಬರಲ್ಲ. ಈ ಥರ ಆದವು ತುಂಬ ಘಟನೆಗಳು, ನೂರಾರು ಘಟನೆಗಳು ನಡೆದದನ್ನ ಅದು ನಮ್ಮ ದೇವಿ ಅವ್ರನ್ನೆಲ್ಲ ಒಳ್ಳೇದು ಮಾಡಿ ಈಗಲೂ ಎಲ್ಲ ಸನ್ನಿಧಾನಕ್ಕೆ ಬಂದು ಹೋಗ್ತಾ ಇದ್ದಾರೆ.
ಇಲ್ಲಿ ಬಲ್ಸಿ ಮೇಲೆ ಹೋದಾಗ ಒಂದು ಕಡೆ ಈ ಥರ ಆಗಿತ್ತು. ಭಾರಿ ಮಾಟ ಮಾಡಿ ಒಳ್ಳೆ ಹೀನ ದೇವದಿಂದ ಮಾಟ ಮಾಡಿದ್ರು ಅಂತ ಹೇಳಿ ಬಂದಾಗ ಅಲ್ಲಿ ಪಂಜೋಳಿ ಬಂದಿತ್ತು. ಪಂಜೋಳಿ ಬಂದಾಗ ಪಂಜೋಳಿ ಕೈಲಿ ಆಗದೇ ಇದ್ದ ಕ ಇದರಲ್ಲಿ ನಮ್ಮಲ್ಲಿ ಬಾಕ್ಲ ಬಬ್ಬರಿಯ ಅಂತ ಇದೆ. ಅದು ಏನಿದ್ರು ಒಂದು ಅರ್ಧ ಗಂಟೆ ಒಳಗಡೆನೆ ಆ ಕೆಲಸವನ್ನು ಪೂರೈಸಿ ವಾಪಸ್ ಮತ್ತೆ ದೇವಸ್ಥಾನಕ್ಕೆ ಬರಬೇಕು. ಯಾಕಂದರೆ ಇಲ್ಲಿ ದೇವಸ್ಥಾನದಲ್ಲಿ ಅದು ಮೇಯ್ನ್ ಪಾತ್ರ ವಹಿಸ್ತದೆ. ಇಲ್ಲಿ ಬಾಗಿಲಲ್ಲಿ ಬಬ್ಬರಿಯ ಅಂದರೆ ಅದೊಂದು ದೇವಸ್ಥಾನದಲ್ಲಿ ಪಾತ್ರ ವಹಿಸ್ತದೆ. ಅದು ಬಂದು ಆ ಕೆಲಸವನ್ನು ಮಾಡಿಕೊಟ್ಟಿದ್ದೆ ಅದೇ.
ಸರ್, ಈಗ ಈ ಮಾರಿ ಜಾತ್ರೆ ಅಂತ ಹೇಳಿದ್ರಲ್ಲ, ಅದು ಪ್ರತಿ ವರ್ಷ ನಡೆಯುತ್ತಾ ಹೇಗೆ?
ಮಾರಿ ಜಾತ್ರೆ ಅನ್ನೋದು ನಾವು ಊರಿನವರು ಪ್ರತಿ ವರ್ಷ ಹರಕೆ ಮಾಡ್ತೇವೆ. ಒಂದು ಮೂರು ಕುರಿ ತಂದು ಹರಕೆ ಮಾಡ್ತೀವಿ. ಮಾರಿ ಹರಕೆ ಅನ್ನೋದು, ಗಡಿ ಮಾರಿ ಹರಕೆ ಅನ್ನೋದು ಇಡೀ ಗ್ರಾಮದವರು ಸೇರಿ, ಶಿರೂರು ಗ್ರಾಮ ಸೇರಿ ಮಾಡುವಂಥದ್ದು.
ಈಗ ನಾವು ರೋಡಲ್ಲೆಲ್ಲ ಗೊಂಬೆ ಎಲ್ಲ ನೋಡ್ತೀವಲ್ಲ, ಅದು ಅದೇನಾ?
ಅದೇ ಅದೇ ಗೊಂಬೆ ಅದು ನಮ್ಮಲ್ಲೂ ಮಾಡ್ತೀವಿ. ಇನ್ನು ಪಕ್ಕದ ಊರಲ್ಲಿ ಮೇಘರಳ್ಳಿಲಿ ಮಾಡ್ತಾರೆ, ಕಮ್ಮರಡಿ ಕಡ್ತೂರು ಅಲ್ಲೊಂದು ಕಡೆಯಿಂದ ಮಾಡ್ತಾರೆ. ಈ marikamba ಅಂತ ನೆಲೆಯಾಗಿ ನಿಂತಲ್ಲಿ ಎಲ್ಲ ಮಾಡ್ತಾರೆ. ಇಲ್ಲಿ ವಿಶೇಷವಾದ ಪೂಜೆ ಮಾಡಿ ಇಲ್ಲಿಂದ ಸೀದಾ ಗಡಿ ಮಾರಿ ಎಳ್ಕೊಂಡು ಹೋಗ್ತೀವಿ. ಅಲ್ಲಿ ಹಿರಿತಲು ಬೈಲ ಅಂತೇಳಿ ಅಲ್ಲಿ ನಿಲ್ಲಿಸಿ, ಅಲ್ಲಿ ಒಂದು ಮನೆ ಮಾಡಿರ್ತೀವಿ. ಅಲ್ಲಿ ನಿಲ್ಲಿಸಿ ಅಲ್ಲಿಂದ ಅಲ್ಲಿ ಆಯಾರ ಕೊಟ್ಟು ಎಡೆ ಮಾಡಿ ಅಲ್ಲಿಂದ ಮತ್ತೆ ಪುನಃ ಹೊಳೆ ಆಚೆಗೆ ಎಳ್ಕೊಂಡು ಹೋಗ್ತೀವಿ ಮರುದಿನ.
ಮಾರನೇ ದಿವಸ
ಮರುದಿನ ಪೂಜೆ.
ಕಜ್ಜಾಯ ಕದ್ದಿನಿ ಕಜ್ಜಾಯ ಕದ್ದಿನಿ ಅಂತ ಕೂಗ್ತಾ ಬಟ್ಟೆ ಎಲ್ಲ ಬಿಚ್ಚಾಕೊಂಡು ಹೋಗ್ಬಿಟ್ಲು, ಸತ್ತೋಗ್ಬಿಟ್ಲು.
ಕಜ್ಜಾಯ. ನೋಡ್ತಾ.
ಯಾರಿಗೂ ಕ್ಯಾರೆ ಮಾಡಲಿಲ್ಲ, ನೀನು ಅಂದ್ರೆ ನೀನು ಅಂತ. ಅದು ನುಡಿದಲ್ಲಿಗಿದೆ. ಅಂದ್ರೆ ಪರೀಕ್ಷೆನೂ ಮಾಡಿದ್ದಾರೆ ಆ ದೇವರ ಅವರು.
ಹಾ ಹಾ ಹಾ
ಮಾಟ ಮಾಡಿ ಬಾವಿ ಒಳಗೆ ಇಟ್ಟಿದ್ದಾರೆ. ಚೂರು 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 ಅಂತದೆ ಹಾವು.
ಅದೇ ಒಂದು ಪಂಜುರ್ಲಿ ಪ್ರೇತನ ಹಿಡಿಯತ್ತೆ ಅಂತ ಹೇಳ್ತಿದ್ರಲ್ಲ ಕಾಂತಾರ ಸಿನಿಮಾದಲ್ಲಿ ಓಪನಿಂಗ್ ಅಲ್ಲಿ ರಾಜ ನನಗೆ ಖುಷಿ ಸಂತೋಷ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು.